ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಭಿನ್ನರಾಶಿಗಳು 7ನೇ ತರಗತಿಯ ಎರಡನೇ ಪಾಠ ಇದು, ಮೊದಲನೇ ಸೆಮಿಸ್ಟರ್ನಲ್ಲಿ ಅದರ ಕಲಿಕಾಫಲ 2, ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನು ನಾನು ವಿವರಿಸುವಂಥ ಪ್ರಯತ್ನ ಇಲ್ಲಿ ಮಾಡ್ತಾ ಹೋಗ್ತೀನಿ. ಸೊ ಇದು ಪ್ರಸ್ತುತ ಎಲ್ಲ ಪರೀಕ್ಷೆಗಳಿಗೆ ಹಾಗೂ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಸಹಾಯ ಆಗುತ್ತೆ. ಶಿಕ್ಷಕ ನೇಮಕಾತಿ ಪರೀಕ್ಷೆಗಳಿಗೂ ಹೆಲ್ಪ್ ಆಗುತ್ತೆ, ಯಾಕೆಂದರೆ ಶಿಕ್ಷಕ ಕೂಡ ಒಬ್ಬ ವಿದ್ಯಾರ್ಥಿ ಆಗಿರಬೇಕು. Yes, let us continue the video. ಈ ಒಂದು ಎಲ್ಲ PDFನ ಮಾಡಿರ್ತಕ್ಕಂಥವ್ರು ಬಂದು ಡಯಟ್ ದಾವಣಗೆರೆ. ಸೊ ಅವರು ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತ ಪ್ರಶ್ನಾಕೋಟಿಗಳನ್ನು ರಚನೆ ಮಾಡಿದರು. ಸೊ ನಾನು ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಕ್ಲಾಸ್ಗಳನ್ನು ನಿಮ್ಮೊಟ್ಟಿಗೆ ನಾನು ಕಲಿಯೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ಒಂದು PDFನ್ನು ಮಾಡಲಿಕ್ಕೆ ಸಾಕಷ್ಟು ಶ್ರಮ ಹಾಕಿದ್ದಾರೆ, ಆ ಎಲ್ಲ ಶಿಕ್ಷಕರಿಗೆ ಗೌರವವನ್ನು ಸೂಚಿಸ್ತಾ ಮುಂದಿನ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಚಿತ್ರದಲ್ಲಿ ಛಾಯೆಗೊಳಿಸಿದ ಭಾಗವನ್ನು ಭಿನ್ನರಾಶಿಗಳಲ್ಲಿ ಸೂಚಿಸಿದಾಗ ಏನಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ, ಮೊದಲು ಪಾಠವನ್ನು ಅರ್ಥ ಮಾಡ್ಕೊಂಡ ನಂತರ ಈ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಾಗ ತುಂಬ ಈಸಿ ಆಗುತ್ತೆ. ಹಾಗಾಗಿ ನೀವು ಕಂಟೆಂಟನ್ನು ಅರ್ಥ ಮಾಡಿಕೊಂಡು ಓದಬೇಕು, ಇಲ್ಲಾಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಸೊ ಬ್ಲೈಂಡಾಗಿ ವಾಚ್ ಮಾಡಬೇಡಿ, ಒಂದು ಪೆನ್ ಪೇಪರ್ ಇಟ್ಕೊಂಡು ವಾಚ್ ಮಾಡಿ. ಆರ್ಟ್ಸ್ ಅವ್ರು ಇರ್ಬೋದು ಅಥವಾ ಸ್ಟೂಡೆಂಟ್ಸ್ ಇರ್ಬೋದು, ಯಾರೇ ಆದರೂ ಕೂಡ ಒಮ್ಮೆ ನೀವು ಮನದಟ್ಟು ಮಾಡಿಕೊಂಡ್ರಿ ಅಂದರೆ ಪರೀಕ್ಷೆ ಹತ್ರ ಬಂದಾಗ ತುಂಬ ಈಸಿಯಾಗಿ ನೀವು ಆನ್ಸರ್ ಮಾಡ್ಬೋದು. ಪ್ರಶ್ನೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಛಾಯೆಗೊಳಿಸಿದ ಭಾಗವನ್ನು ಭಿನ್ನರಾಶಿಯಲ್ಲಿ ಸೂಚಿಸುವಂಥ ಭಾಗ. ಸೊ ಇಲ್ಲಿ ಟೋಟಲ್ಲು ಎಷ್ಟಿದಾವೆ ನೋಡಿ. ಮೊದಲು ಭಾಗಗಳು 1, 2, 3, 4, 4 ಭಾಗಗಳಿದ್ದಾವೆ. ಅದನ್ನು ನಾವು ಡಿವೈಡೆಡ್ ಬೈ 4 ಅಂತ ಬರಿತೀವಿ. ಹಾಗಾದರೆ ಬಣ್ಣ ಹಾಕಿರೋದು ಎಷ್ಟು ಭಾಗಕ್ಕೆ? ಒಂದೇ ಭಾಗಕ್ಕೆ. ಸೊ 4ರಲ್ಲಿ 1. ಸೊ ಅಂಶ 1, ಸೆಲೆಕ್ಟೆಡ್ ಪಾರ್ಟನ್ನು ಅಂಶದಲ್ಲಿ ಬರಿತೀವಿ, ಟೋಟಲನ್ನು ಛೇದದಲ್ಲಿ ಬರಿತೀವಿ. ಸೊ ಇದು ಅಂಶ, ಇದು ಛೇದ, ಅಂಗಿ, ಇದು ಚಡ್ಡಿ. ಎಸ್, ಮಕ್ಕಳಿಗೆ ಅರ್ಥ ಆಗಲಿ ಅಂತ ಆ ರೀತಿ ಹೇಳ್ತೀವಿ. 1/4 ಅನ್ನೋದು ಆಪ್ಷನ್ ಸಿನಲ್ಲಿ ಇದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ. 6ನೇ 5ರಲ್ಲಿ ಅಂಶ, ಮೇಲಿರೋದು ಅಂಶ, ಯಾವುದು ಅಂಶ? 6ನೇ 5ರಲ್ಲಿ 5 ಅಂಶ. ಛೇದ ಕೇಳಿದರೆ 6 ಆಗ್ತಿತ್ತು. ಸೊ ಟೋಟಲಿ ಅದನ್ನು ಭಿನ್ನರಾಶಿ, ಸಮಭಿನ್ನರಾಶಿ ಅಂತ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಚಿತ್ರದಲ್ಲಿ ಭಿನ್ನರಾಶಿಯನ್ನು ಪ್ರತಿನಿಧಿಸುವಂತಹ ಛೇದ ಯಾವುದು? ಭಿನ್ನರಾಶಿಯನ್ನು ಪ್ರತಿನಿಧಿಸುವ ಛೇದ ಅಂದರೆ ಟೋಟಲ್ ಎಷ್ಟಿದಾವೆ ಇದರಲ್ಲಿ ಭಾಗಗಳು ನೋಡಿ, ಎಷ್ಟು ಭಾಗ ಇದ್ದಾವೆ? 1, 2, 3, ಮಧ್ಯದಲ್ಲೊಂದು 4. ಸೊ 4ರಲ್ಲಿ ಬಣ್ಣ ಹಾಕಿರೋದು ಒಂದಕ್ಕೆ ಅಲ್ವಾ? ಸೊ ಹಾಗಾಗಿ 4 ಅಂಶದಲ್ಲಿ 1 ಅಂತ ಬರುತ್ತೆ. ಇದಕ್ಕೆ ಆ್ಯಕ್ಚುಲಿ ನಾವು ಭಿನ್ನರಾಶಿ ಮಾಡಿದರೆ ಅಲ್ಲಿ ಛೇದ ಕೇಳಿದರೆ ಛೇದದಲ್ಲಿ ಟೋಟಲ್ ಪಾರ್ಟ್ 4. ಸೊ ಹಾಗಾಗಿ ಸರಿಯಾದ ಉತ್ತರ 4 ಅನ್ನೋದು ಸರಿಯಾದ ಉತ್ತರ ಆಗುತ್ತೆ.
ನೆಕ್ಸ್ಟ್, ವಿಷಮ ಭಿನ್ನರಾಶಿ ರೂಪ ಅಂತ ಕೇಳಿದ್ದಾರೆ. ಅದನ್ನು ಮೊದಲು ಪರಿವರ್ತನೆ ಮಾಡ್ಕೋಬೇಕು. ವಿಷಮ ಭಿನ್ನರಾಶಿಯಿಂದ ಮಿಶ್ರ ಭಿನ್ನರಾಶಿಗೆ ಪರಿವರ್ತನೆ ಮಾಡ್ಕೋಬೇಕು. ಹೇಗೆ ಅಂತ ನೋಡ್ಕೊಳ್ಳಿ. ಕೊಟ್ಟಿರೋದನ್ನು ಬರ್ಕೊಳ್ಳೋಣ. ಛೇದ ಮತ್ತು ಈ ಪೂರ್ಣಾಂಕವನ್ನು ಗುಣಾಕಾರ ಮಾಡಬೇಕು. ಛೇದ ಮತ್ತು ಪೂರ್ಣಾಂಕವನ್ನು ಗುಣಾಕಾರ ಮಾಡೋಣ. ಐದು ಒಂದಲೇ ಐದು ಪ್ಲಸ್ ಅಂಶವನ್ನು ಕೂಡಿ 8 ಉತ್ತರ ಬರುತ್ತೆ. ಎಷ್ಟು ಬರುತ್ತೆ? 8. ಸೊ 8 ಡಿವೈಡೆಡ್ ಬೈ 5 ಸರಿಯಾದ ಉತ್ತರ ಆಗುತ್ತೆ. ಓಕೆನಾ? 8/5. ಏನು ಮಾಡಬೇಕು? ಈ ಛೇದ ನಂತರ ಪೂರ್ಣಾಂಕ ಇವೆರಡನ್ನ ಗುಣಾಕಾರ ಮಾಡಿ ಪ್ಲಸ್ ಅಂಶವನ್ನು ಮಾಡಬೇಕು. ಸೊ ಇದು ಎಲ್ಲ ಒಂದು ಲೆಕ್ಕಗಳಿಗೂ ಸೇಮ್ ಇರುತ್ತೆ. ಸೊ 8/5 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, 2 ಇಂಟು 1/4 ಚಿತ್ರದಲ್ಲಿ ಪ್ರತಿನಿಧಿಸಿದಾಗ, ಅಂದರೆ ನಾಲ್ಕನೇ ಒಂದು, ನಾಲ್ಕು ಭಾಗದಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿರುವಂಥದ್ದು ಯಾವುದು ಅಂಥವನ್ನು ಎರಡು ಹಾಕಬೇಕು. ನೋಡಿ ಇಲ್ಲಿ, ಸೊ ನಾಲ್ಕರಲ್ಲಿ ಒಂದು ಸೆಲೆಕ್ಟ್ ಮಾಡಿದರೆ ಅಂಥವು ಎರಡು ಹಾಕಿದ್ದಾರೆ. ಸೊ ಈ ಒಂದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗುತ್ತೆ. ಇದು ಯಾವುದು ಬರೋದಿಲ್ಲ ಅಲ್ಲಿ, ಯಾಕೆ ಅಂತ ನೀವು ಕೂಡ ನೋಡ್ಬೋದು. ನೆಕ್ಸ್ಟು 7ನೇ 2 ಗುಣಿಸು 6ರ ಗುಣಲಬ್ಧವನ್ನು ವಿಷಮ ಭಿನ್ನರಾಶಿಯಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ. ಸೊ ವಿಷಮ ಭಿನ್ನರಾಶಿಯಲ್ಲಿ ವ್ಯಕ್ತಪಡಿಸಿ ಇಂಟು 6, ಛೇದದಲ್ಲಿ ಏನೂ ಇಲ್ಲ, 1 ಅಂತ ತಿಳ್ಕೊಳ್ಳೋಣ. ಸೊ ಈಗ ಇಲ್ಲಿ ಎರಡಲ್ಲ ನೋಡಿ, ಬರ್ಕೋಬೇಕಾದ್ರೆ ತಪ್ಪು ಬರ್ಕೋಬಾರ್ದು. ಸೊ 7 ಇದು. ಈಗ ಇದನ್ನು ಛೇದ ಛೇದಕ್ಕೆ ಗುಣಿಸಿ, ಅಂಶ ಅಂಶಕ್ಕೆ ಗುಣಿಸಿ, ಕಡ್ತಾ ಹೋಗಲ್ಲ, ಯಾಕಂದರೆ ಛೇದದಿಂದ ಅಂಶವನ್ನು ಕಡ್ತಾ ಹೊಡಿಲಿಕ್ಕೆ ಏನೂ ಇಲ್ಲ, ಹಾಗಾಗಿ ಸಹಾಯ ಇಲ್ಲ. ಸೊ ಆರೆರಡ್ಲ 12 ಬಾಗ್ಲೆ 7 ಆಗುತ್ತೆ, ಏಳು ಅಂದರೆ 7. ಸೊ 12 ಭಾಗಿಸು 7 ಅನ್ನೋದು ಆಪ್ಷನ್ 1ರಲ್ಲಿದೆ. ಇದೇ ವಿಷಮ ಭಿನ್ನರಾಶಿ. ಏನು ವಿಷಮ ಭಿನ್ನರಾಶಿ ಅಂದರೆ ಅಂಶ ದೊಡ್ಡದಿದ್ದು ಛೇದ ಚಿಕ್ಕದಿದ್ದರೆ ಅದನ್ನು ವಿಷಮ ಅಂತ ಕರಿತೀವಿ. ಅದೇ ಉಲ್ಟಾ ಆದರೆ ಅಂಶ ದೊಡ್ಡದಿದ್ದು ಛೇದನೇ ಅಂಶ ಚಿಕ್ಕದಿದ್ದು ಛೇದ ದೊಡ್ಡದಿದ್ದರೆ ಸಮಭಿನ್ನ ರಾಶಿ. ಇದು ಒಂದು ಪೂರ್ಣಾಂಕದ ಜೊತೆಗಿದ್ದರೆ ಅದನ್ನು ನಾವು ಮಿಶ್ರ ಭಿನ್ನರಾಶಿ ಅಂತ ಕರಿತೀವಿ. ನೆಕ್ಸ್ಟ್, ಮಿಶ್ರ ಭಿನ್ನರಾಶಿ ಅಂದರೆ ಏನು ಅಂತ ಗೊತ್ತಾಯ್ತಲ್ವಾ? ಈಗ ನೋಡೋಣ. 5 ಗುಣಿಸು 2 ಎರಡನೇ 3 ಅಂತ ಕೊಟ್ಟಿದ್ದಾರೆ. ಇದರ ಬೆಲೆ ಅಂತ ಕೇಳಿದ್ದಾರೆ. ಇದನ್ನು ಸಿಂಪ್ಲಿಫಿಕೇಶನ್ ಮಾಡುವ ಮೊದಲು ಏನು ಮಾಡಬೇಕು? ಎರಡೆರಡೆ ನಾಲ್ಕು ಗುಣಿಸಿ ಆಮೇಲೆ 3, ನಾಲ್ಕು ಮೂರು ಏಳು, ಏಳು ಬೈ ಎರಡು ಆಗುತ್ತೆ. ಸೊ 7/2 ಅಂದರೆ 5 ಗುಣಿಸು 7/2. ಈಗ ಮತ್ತೆ ಕಟ್ತಾ ಹೋಗಲ್ಲ, ಡೈರೆಕ್ಟಾಗಿ ಗುಣಿಸ್ಬಿಡಿ. ಐದು ಏಳ 35 ಭಾಗಿಸು ಎರಡು ಆಗುತ್ತೆ. ಸೊ ಇದನ್ನು ನಾವು ಡೈರೆಕ್ಟಾಗಿ ಉತ್ತರದಲ್ಲಿ ಆಪ್ಷನ್ ಎನಲ್ಲಿ ನೋಡ್ಬೋದು. ಗೊತ್ತಾಯ್ತಾ ಹೇಗೆ ಅಂತ? ಮೊದಲು ಏನು ಮಾಡಬೇಕು? ಈ 2 ಎರಡನೇ 3 ಇದೆಯಲ್ಲ, ಅದನ್ನು ಕನ್ವರ್ಟ್ ಮಾಡಿಕೊಂಡೆ, ನಂತರ 5ರಿಂದ ಗುಣಾಕಾರ ಮಾಡಿದೆ ಅಷ್ಟೇ, ಮತ್ತೇನಿಲ್ಲ. ನೀವು ಕೂಡ ಅದನ್ನು ಪ್ರಾಕ್ಟೀಸ್ ಮಾಡಿ.
ನೆಕ್ಸ್ಟ್ 49ನೇ ಪ್ರಶ್ನೆ ನೋಡ್ಬೋದು. ಛಾಯೀಕೃತ ಭಾಗಗಳ ಭಿನ್ನರಾಶಿಯ ಗುಣಾಕಾರದ ರೂಪ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಟೋಟಲ್ಲು 4 ಬಾಕ್ಸ್ ಇದ್ದಾವೆ, ಹೌದಾ? ಸೊ 4ರಲ್ಲಿ ಒಂದಕ್ಕೆ ಬಣ್ಣ ಹಾಕಿದ್ದಾರೆ, ಇಲ್ಲೂ ಕೂಡ ಒಂದಕ್ಕೆ, ಇಲ್ಲೂ ಕೂಡ ಒಂದಕ್ಕೆ. ಅಂದರೆ 4ನೇ 1 ಗುಣಿಸು 3 ಅಂತ ಅರ್ಥ. ಸೊ ಇಲ್ಲಿ ನೋಡಿ ಆಪ್ಷನಲ್ಲಿ ಸಿನಲ್ಲಿ ಆ ಉತ್ತರವನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಎಸ್, ಭಿನ್ನರಾಶಿಯ ರೂಪ. ಬಟ್ ಅದು ಇದು ಕೂಡ ಸರಿಯಾದ ಉತ್ತರನೇ ಆಗುತ್ತೆ ನಾಲ್ಕನೇದು. ಅಂದರೆ ಸೊ ಅಂಶನ ಅಂಶಕ್ಕೆ ಗುಣಾಕಾರ ಮಾಡಿ 3 ಅಂದರೆ 3 ಡಿವೈಡ್ ಬೈ 4. ಅಲ್ಲಿ ಕೇಳಿರೋದು ಭಿನ್ನರಾಶಿ ರೂಪ ಅಂತ ಕೇಳಿದ್ದಾರೆ. ಸೊ ಭಿನ್ನರಾಶಿಯ ಗುಣಾಕಾರ ರೂಪ ಅಂತ ಕೇಳಿದ್ದಾರೆ. ಸಂಕ್ಷಿಪ್ತ ರೂಪ ಆಗಿದ್ದರೆ ಇದು ಕರೆಕ್ಟ್ ಆಗ್ತಿತ್ತು, ಬಟ್ ಗುಣಾಕಾರ ರೂಪ ಅಂದರೆ ಇದು ಕರೆಕ್ಟು. 3 into 1/4. Next ಮಿಶ್ರ ಭಿನ್ನರಾಶಿಯ ರೂಪ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಛೇದದಲ್ಲಿ 7 ಇದೆ, ಇಲ್ಲಿ 9 ಇದೆ. 7 ಅಂದರೆ 7 ಅಲ್ವಾ? ಸೊ 7 ಒಂದಲೇ 7, ಇನ್ನು ಉಳಿದಿದ್ದೆಷ್ಟು? 2. ಸೊ 1 7 2/7 ಆಗುತ್ತೆ. ಸೊ 1 2/7 ಆಪ್ಷನ್ ಬಿನಲ್ಲಿ ಆ ಉತ್ತರವನ್ನು ನಾವು ನೋಡ್ತಾ ಇದ್ದೀವಿ. ಓಕೆ, ಹೇಗೆ ಅಂದರೆ 7ರ ಮಗ್ಗಿಯಲ್ಲಿ ಯಾವುದು ಕಡಿಮೆ ಆದರೆ 7ಕ್ಕೆ 9ಕ್ಕಿಂತ ಜಾಸ್ತಿ ಆಗಬಾರ್ದು. 7 2 14 ಜಾಸ್ತಿ ಆಯಿತು. 7 ಅಂದರೆ 7 ತಗೊಳ್ಳಿ, ಇನ್ನು ರಿಮೈನಿಂಗ್ 2. ಸೊ ಹಾಗಾಗಿ 2 ಅಂಶದಲ್ಲಿ ಬರುತ್ತೆ, ಡಿವೈಡ್ ಬೈ 7 ಆಗುತ್ತೆ. ಅಥವಾ ನೀವು ಇದನ್ನು ಇನ್ನೂ ಸಿಂಪಲಾಗಿ ಮಾಡೋದಾದರೆ 7ರಿಂದ 9 ಭಾಗ ಮಾಡಿ, 7 ಅಂದರೆ 7, 2 ಉಳಿತು. ಈ ಶೇಷ ಅಂಶ ಆಗಿರುತ್ತೆ, ಇದು ಪೂರ್ಣಾಂಕ ಆಗಿರುತ್ತೆ, ಇದು ಛೇದ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. 51ನೇ ಪ್ರಶ್ನೆ, 2 ಇಂಟು 1/5 ಅನ್ನು ಚಿತ್ರದಲ್ಲಿ ಪ್ರತಿನಿಧಿಸಿದಾಗ 5ರಲ್ಲಿ ಒಂದಕ್ಕೆ ಬಣ್ಣ ಹಾಕಿರಬೇಕು. ಯಾವುದು ನೋಡಿ, 1 2 3, ಇಲ್ಲಿ 3ಕ್ಕೆ ಬಣ್ಣ ಹಾಕಿದರೆ ಇದು ಬರಲ್ಲ. ಇಲ್ಲಿ 1 2 3 4 5ರಲ್ಲಿ 2ಕ್ಕೆ ಬಣ್ಣ ಹಾಕಿದರೆ ಇದು ಬರಲ್ಲ. ಇದರಲ್ಲಿ 3ಕ್ಕೆ ಬಣ್ಣ ಹಾಕಿ ಇದು ಕೂಡ ಬರಲ್ಲ. ಇನ್ನು ಆಪ್ಷನ್ ಎ ಇದೆ ನೋಡಿ, 1 2 3 4 5 ಅಲ್ಲಿ ಒಂದಕ್ಕೆ ಬಣ್ಣ ಹಾಕಿದರೆ ಅಂಥವು ಎರಡಿದ್ದಾವೆ. ಸೊ ಸರಿಯಾದ ಉತ್ತರ ಆಪ್ಷನ್ ಎ. ಜ್ಯೋತಿಯು ತನ್ನ 3 ಮಕ್ಕಳಿಗೆ 1.5 ಮೀಟರ್ನಂತೆ ಪ್ರತಿಯೊಬ್ಬರಿಗೆ ಲಂಗದ ಬಟ್ಟೆಯನ್ನು ಖರೀದಿಸಿದಳು. ಹಾಗಾದರೆ ಅವಳು ಖರೀದಿಸಿದ ಒಟ್ಟು ಬಟ್ಟೆಯ ಅಳತೆ ಅಂತ ಕೇಳಿದ್ದಾರೆ. 3 ಜನ ಮಕ್ಕಳಿದ್ದಾರಂತೆ, ಒಬ್ಬೊಬ್ಬರಿಗೆ 1.5 ಮೀಟ್ರು, 3 ಗುಣಿಸು 1 ಎರಡನೇ 1 ಅಂತ ಆಗುತ್ತೆ, ಹೌದಲ್ವಾ? ಸೊ ಈಗ ಇದನ್ನು ನಾವು ಗುಣಾಕಾರ ಮಾಡಿದರೆ ಎಷ್ಟಾಗುತ್ತೆ ನೋಡಿ. ಮೊದಲು ಇದನ್ನು ಕನ್ವರ್ಟ್ ಮಾಡ್ಕೊಳ್ಳಿ. 2 1 2 1 3, ಅಂದರೆ 3 ಇಂಟು 3/2 ಆಗುತ್ತೆ. 3 ಮೂರಲೆ 9 ಡಿವೈಡೆಡ್ ಬೈ 2 ಉತ್ತರ ಆಗುತ್ತೆ. ಸೊ 9/2 ನಾವು ಮತ್ತೆ ಕನ್ವರ್ಟ್ ಮಾಡೋಕ್ಕೆ ಹೋದರೆ 2 1 2 4 8, 1 ಉಳಿಯುತ್ತೆ.
ಅಂದರೆ 4 ಎರಡನೇ 1 ಮೀಟರ್. ಸೊ ಅದು ಆಪ್ಷನ್ ಡಿನಲ್ಲಿದೆ ನೋಡಿ, 4 ಮೀಟ್ರ್ ಆಗುತ್ತೆ. ನೀವು ಹಂಗೆ ಲೆಕ್ಕ ಹಾಕ್ಬೋದು. 3 ಜನಕ್ಕೆ 3 ಮೀಟ್ರು, ಅರ್ಧ ಅರ್ಧ ಮೀಟ್ರು 3 ಸರಿ ಅಂದಾಗ 1.5 ಮೀಟ್ರು, 3 ಪ್ಲಸ್ 1.5 4.5. ಸೊ ಸಿಂಪಲ್ ಅಲ್ವಾ? ಹಾಗೂ ಬರುತ್ತೆ, ಅಥವಾ ಈ ಥರನೂ ಕೂಡ ನೀವು ಮಾಡ್ಬೋದು, ಜನರಲ್ ಆಗು ಮಾಡ್ಬೋದು, ಅಥವಾ ಟೆಕ್ನಿಕಲಿ ಕೂಡ, ಅಂದರೆ ಈ ಲೆಕ್ಕ ಮಾಡಿ ಕೂಡ ನೀವು ನೋಡ್ಬೋದು. ನೆಕ್ಸ್ಟು, ರವೀನಾ 9 ಸೆಂಟಿಮೀಟರ್ ಉದ್ದದ ಕಾಗದದ ಪಟ್ಟಿಯನ್ನು ಎರಡನೇ 3 ಸೆಂಟಿಮೀಟರ್ ಉದ್ದದ ಪಟ್ಟಿಯನ್ನು ಕತ್ತರಿಸಿದಳು. ಆ ಪಟ್ಟಿಯಲ್ಲಿ ಅಷ್ಟು ಉದ್ದದ ಪಟ್ಟಿಗಳನ್ನು ಕಟ್ ಮಾಡ್ತಾಳೆ. ಅಂತಿಮವಾಗಿ ರವೀನಳಿಗೆ ಸಿಗುವ ಪಟ್ಟಿಗಳು ಎಷ್ಟು ಪಟ್ಟಿಗಳು ಸಿಗ್ತವೆ ಅಷ್ಟಷ್ಟು ಉದ್ದ ಕಟ್ ಮಾಡಿದರೆ? ಅಂದರೆ ಒಂದು 9 ಸೆಂಟಿಮೀಟರ್ದು ಒಂದು ಪಟ್ಟಿ ಇದೆ, ಅದರಲ್ಲಿ ಒಂದು ಇಷ್ಟಿಷ್ಟು ಇಷ್ಟಿಷ್ಟು ಇಷ್ಟು ಇಷ್ಟು ಕಟ್ ಮಾಡ್ತಾಳೆ. ಅದರ ಅಳತೆ ಬಂದು ಒಂದ್ರದ್ದು ಎರಡನೇ 3 ಸೆಂಟಿಮೀಟರ್, ಹೌದಾ? ಸೊ ಹಾಗಾದರೆ ಇಷ್ಟು ಪೀಸ್ ಪೀಸ್ನ ಎಷ್ಟು ಕಟ್ ಮಾಡ್ಬೋದು ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಈ 9 ಸೆಂಟಿಮೀಟ್ರಲ್ಲಿ ಭಾಗ ಮಾಡೋಣ. 9 ಡಿವೈಡೆಡ್ ಬೈ 3/2 ಆಗುತ್ತೆ. ಹೇಗೆ ಇದನ್ನು ಏನು ಮಾಡಬೇಕು? 9 ಇಂಟು 2/3 ಆಗುತ್ತೆ. ಅಂದರೆ ಡಿವೈಡೆಡ್ ಬೈನ ಇಂಟು ಮಾಡಿದಾಗ 3 ಒಂದಲೇ 3 ಮೂರಲೆ 9, 3 ಎರಡಲೆ 6. ಸೊ ಅಂಶ ಅಂಶ ಗುಣಿಸ್ಬಿಡ್ತೀನಿ, 6 ಪೀಸ್ಗಳು ಬರ್ತವೆ. ಎಷ್ಟು ಬರ್ತವೆ? 6. ಅಷ್ಟು 9 ಸೆಂಟಿಮೀಟ್ರಲ್ಲಿ 6 ಕಾಗದದ ಪಟ್ಟಿಗಳು ಬರ್ತವೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್, ಜೀವಿತ ಒಂದು ಪುಸ್ತಕವನ್ನು ಪ್ರತಿದಿನಕ್ಕೆ 1.5 ಗಂಟೆ ಓದುವಳು. ಅವಳು ಪೂರ್ತಿ ಪುಸ್ತಕ ಓದಲು 8 ದಿನಗಳು ಬೇಕಾಯಿತು. ಪುಸ್ತಕ ಓದಲು ಅಗತ್ಯವಿರುವ ಒಟ್ಟು ಗಂಟೆಗಳು ಎಷ್ಟು ಅಂತ ಕೇಳಿದ್ದಾರೆ. ಅವಳು 1.5 ಗಂಟೆ ಓದ್ತಾ ಇದ್ಲು ಪ್ರತಿದಿನ. ಅವಳು 8 ದಿನಗಳು ತೆಗೆದುಕೊಂಡಿದ್ದಾಳೆ. ಸೊ ಅಂದರೆ ಗುಣಾಕಾರ ಮಾಡಿದರೆ ನಮಗೆ ಸಿಗುತ್ತೆ. ಪ್ರತಿದಿನ ಓದ್ತಿರ್ತಕ್ಕಂಥದ್ದು ಅವಳು 1.5 ಗಂಟೆ, 1 ಗಂಟೆ ಅರ್ಧ ನಿಮಿಷ ಅಂದರೆ 1.5 ಗಂಟೆ ಅವಳು 8 ದಿನ ತೆಗೆದುಕೊಂಡಿದ್ದಾಳೆ, ಇಂಟು 8 ಅಂತ. ಸೊ ಟೋಟಲ್ ಎಷ್ಟು ಅವರ್ ಓದಿದ್ದಾಳೆ ಅಂತ ಕೇಳಿದ್ದಾರೆ. ಇದನ್ನು ಕನ್ವರ್ಟ್ ಮಾಡಿ, ಎರಡೊಂದಲೇ ಎರಡು ಪ್ಲಸ್ ಮೇಲ್ಗಡೆ ಅಂಶ 3/2 ಗುಣಿಸು 8. ಸೊ ನೆಕ್ಸ್ಟು ಎರಡೊಂದಲೇ ಎರಡು ನಾಲ್ಕಲೆ ನಾಲ್ಕು ಮೂರಲೆ 12. ಸೊ 12 ಗಂಟೆ ಉತ್ತರ, ಸರಿಯಾದ ಉತ್ತರ 12 ಗಂಟೆ. ಅವಳು ಟೋಟಲ್ ಓದಿರ್ತಕ್ಕಂಥದ್ದು 12 ಗಂಟೆ. ಓಕೆನಾ? ಇದೆಲ್ಲ ಭಿನ್ನ ರಾಶಿಯಲ್ಲಿ ಬರುತ್ತೆ. ಸೊ ನಿಮಗೆ ಹಾಗೆ ಜನರಲ್ಲಾಗೂ ಕೂಡ ಕ್ಯಾಲ್ಕುಲೇಷನ್ ಮಾಡ್ಬೋದು. ಒಂದು ದಿನಕ್ಕೆ 1.5 ಗಂಟೆ ಅಂದಾಗ 8 ದಿನಕ್ಕೆ 8 ಗಂಟೆ ಆಗೋಯ್ತು. ಇನ್ನು ಉಳಿದಂಥ ಅರ್ಧ ಗಂಟೆ ಏನಿದೆಯಲ್ಲ ಅದ್ರಾಗ ಅರ್ಧ ಮಾಡಿ, 8ರಲ್ಲಿ ಅರ್ಧ 4, 8 ಪ್ಲಸ್ 4 12. ಹಂಗೂ ಕೂಡ ನೀವು ಉತ್ತರವನ್ನು ಮಾಡ್ಬೋದು. ನೆಕ್ಸ್ಟ್ ಪ್ರಶ್ನೆ ನೋಡಿ, ಇಲ್ಲಿ ಡಿವೈಡೆಡ್ ಬೈ ಕೊಟ್ಟಿದ್ದಾರೆ, ಗುಣಾಕಾರ ರೂಪದಲ್ಲಿ ಬರೆದಾಗ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಲೆಕ್ಕ ಹೇಗೆ ಮಾಡ್ತೀರಾ? ಸೊ ಆಪ್ಷನ್ಸ್ ನೋಡಿ ನೀವು. ಸೊ ನಾನು ಲೆಕ್ಕ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಕೊಟ್ಟಿರುವಂತಹ ಲೆಕ್ಕವನ್ನು ಹಾಗೆ ಬರ್ಕೊಳ್ಳಿ.
ಡಿವೈಡೆಡ್ ಬೈ ಇರೋದನ್ನ ಇಂಟು ಮಾಡ್ತೀನಿ, ಅಂಶ ಛೇದ ಆಗುತ್ತೆ, ಛೇದ ಅಂಶ ಆಗುತ್ತೆ 25. ಓಕೆ, ಈಗ ಇದನ್ನು ಗುಣಾಕಾರ ಮಾಡಿದರೆ ಮುಗೀತು, ಅಥವಾ ಅಷ್ಟೇ ಬರೆದ್ರೂ ಓಕೆ. ಅವ್ರು ಗುಣಾಕಾರ ರೂಪ ಕೇಳಿದಾರಲ್ವ, ನೋಡಿ ಇಲ್ಲಿ ಇಂಟುನ ಹಾಕಿದರೆ ಮೇಲಿದ್ದ ಅಂಶ ಇದ್ದಿದ್ದು ಛೇದ, ಛೇದ ಇದ್ದಿದ್ದು ಅಂಶ ಬರುತ್ತೆ. ಅಂದರೆ 2/5 into 8/25, 2/5 into 8/25. So option ಸಿನಲ್ಲಿ ಆ ಉತ್ತರವನ್ನು ನಾವು ನೋಡ್ತಾ ಇದ್ದೀವಿ. ಓಕೆ, ನೆಕ್ಸ್ಟ್ ಇದು ಬೆಲೆ ಕೇಳಿದ್ದಾರೆ. ಅಂದರೆ ನಾವು ಆಗಲೇ ಹೇಳ್ದಂಗೆ ಅದನ್ನು ಗುಣಾಕಾರ ಮಾಡಿದಾಗ 5/6 into 25/18 ಇದ್ದಿದ್ದು 18/25 ಆಗುತ್ತೆ. ಈಗ ಕ್ಯಾನ್ಸಲ್ ಮಾಡೋಣ. ಐದು ಒಂದಲೇ ಐದೈದಲೇ 25, ಆರು ಎರಡು 12, ಆರು ಮೂರಲೆ 18, ಆರು ಒಂದಲೇ ಆರು ಮೂರಲೆ 18, 3/5 ಬರುತ್ತೆ. ಸೊ 3/5 ಅನ್ನೋದು ಆಪ್ಷನ್ ಎನಲ್ಲಿ ಇದೆ. ಎಸ್, ಸರಿಯಾದ ಉತ್ತರ 3/5 ಅಂತ. ನೆಕ್ಸ್ಟ್, ಚಿತ್ರದಲ್ಲಿ ಬಣ್ಣ ಹಚ್ಚಿದ ಭಾಗ ಪ್ರತಿನಿಧಿಸುವಂತಹ ದಶಮಾಂಶ ಯಾವುದು ಅಂತ ಕೇಳಿದರೆ, ಮೊದಲಿಗೆ ಅದನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯೋಕ್ಕೆ ಟ್ರೈ ಮಾಡೋಣ. 1 2 3 4 5 5 ಅದು 10 ಆಗುತ್ತೆ. ಸೊ 10ರಲ್ಲಿ ಬಣ್ಣ 3ಕ್ಕೆ ಹಾಕಿದ್ದಾರೆ, ಅಂದರೆ 0.3 ಅಂತ ಉತ್ತರ ಆಗುತ್ತೆ. ಸೊ ಆಪ್ಷನ್ ಬಿನಲ್ಲಿ ಬರುತ್ತೆ. ಸೊ ದಶಮಾಂಶಗಳನ್ನು ಬರೆಯೋದು ಕೂಡ ನೀವು ಪ್ರಾಕ್ಟೀಸ್ ಮಾಡಬೇಕು. ಭಿನ್ನರಾಶಿಗಳಾಯಿತು, ಈಗ ದಶಮಾಂಶಗಳ ಮೇಲೆ ಲೆಕ್ಕಗಳು ಬರ್ತಾ ಇದೆ. ನೆಕ್ಸ್ಟ್ ದಶಮಾಂಶ ರೂಪ ಮತ್ತೊಂದು ಕೇಳಿದ್ದಾರೆ. ಎಷ್ಟಿದೆ? ಐದನೇ 136. ಇದನ್ನು ಕೂಡ ಕಡ್ತಾ ಹೊಡಿಬೇಕು. ಕಡ್ತಾ ಕ್ಯಾನ್ಸಲ್ ಮಾಡಿದರೆ ನಿಮಗೆ ಉತ್ತರ ಸಿಗುತ್ತೆ. 5ರಿಂದ ಅದನ್ನು ಭಾಗ ಮಾಡುವ. ಸೊ 5ರಿಂದ 136ನ್ನು ಡಿವೈಡ್ ಮಾಡಿ, ಐದೆರಡಲೆ 10, 3 ಉಳಿತು, 6 ಇಳಿಸ್ಕೊಂಡೆ, ಐದಾರಲೆ 35, ಏಳಲೆ 35, ಮತ್ತು ಇಲ್ಲಿ 1 ಉಳಿತು. ಮತ್ತು ಇಲ್ಲಿ ಬಿಂದು ಕಟ್ಕೊಳ್ಳಿ. ಬಿಂದು ಕಟ್ಕೊಂಡ್ರೆ 0 ಹಾಕಬಹುದು. ಐದೆರಡಲೆ 10 ಅಂದರೆ 27.2. ಸರಿಯಾದ ಉತ್ತರ 27.2 ಆಪ್ಷನಲ್ಲಿ ಇದೆ. ಓಕೆ, ಇಷ್ಟೇ. ಈ ಥರ ನೀವು ಲೆಕ್ಕವನ್ನು ಮಾಡಬೇಕಾಗುತ್ತೆ. ಅಂದರೆ ಗುಣಾಕಾರ ಮಾಡಿದರೆ ನಿಮಗೆ ಉತ್ತರ ಸಿಗುತ್ತೆ. ಗುಣಾಕಾರ ಕಲ್ತ್ಕೋಬೇಕು. ಅಥವಾ ಇಲ್ಲಪ್ಪ ನನಗೆ ಗುಣಾಕಾರ ಬರಲಿಲ್ಲ ಅಂದರೆ ಭಾಗಾಕಾರ ಸರಿಯಾಗಿ ಗೊತ್ತಾಗಲಿಲ್ಲ ಅಂದರೆ ಇದು ಛೇದವನ್ನು 10ರ ಸಮೀಪಕ್ಕೆ ಈಕ್ವಲ್ ಮಾಡ್ಕೋಬೇಕು. ಅದು ಒಂದು ಮೆಥಡ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಛೇದವನ್ನು ಸಮ ಮಾಡ್ಕೊಳ್ಬೇಕು. ಅಲ್ಲಿ ಏನು ಕೊಟ್ಟಿದ್ದಾರೆ? 136 ಡಿವೈಡೆಡ್ ಬೈ 5. ಇದನ್ನು 2ರಿಂದ ಗುಣಿಸಿದರೆ 10 ಆಗುತ್ತೆ. ಇದನ್ನು ಕೂಡ 2ರಿಂದ ಗುಣಿಸಿ, ಆಗ ಎರಡೈದಲೆ 10 ಆಗುತ್ತೆ. ಹೌದಾ? ಇಲ್ಲಿ ಮೇಲೆ 136ನ 2ರಿಂದ ಗುಣಿಸಿ, ಎರಡು ಆರು ಹನ್ನೆರಡಕ್ಕೆ ಎರಡು, ಒಂದು ದಶಕ, ಎರಡು ಮೂರು ಆರು ಒಂದು ಏಳು, ಎರಡೊಂದಲೇ ಎರಡು. ಓಕೆ, ಈಗ ಇಲ್ಲಿ 1 0 ಇರೋದ್ರಿಂದ ಬಿಂದು ಇಲ್ಲಿ ಬರುತ್ತೆ, ಅಂದರೆ 27.2. ಅದು ಕೂಡ ಸರಿಯಾದ ಉತ್ತರನೇ ಆಗುತ್ತೆ. ಓಕೆ, ನೀವು ಹೇಗಾದರೂ ಮಾಡಿ, ಭಾಗಾಕಾರನಾದರೂ ಮಾಡಿ, ನಾನು ಹೇಳಿದ ಮೆಥಡ್ ಇನ್ನೊಂದು ಮೆಥಡ್ ಆದ್ರೂ ಪ್ರಯತ್ನ ಮಾಡಿ.
ನೆಕ್ಸ್ಟ್, ಒಂದು ತರಗತಿಯಲ್ಲಿ 44 ಮಕ್ಕಳಿದ್ದು ಅದರಲ್ಲಿ 4ನೇ 3 ಭಾಗ ಗಂಡು ಮಕ್ಕಳಿದ್ದಾರೆ. ಹಾಗಾದರೆ ಹೆಣ್ಣು ಮಕ್ಕಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ 4ನೇ 3 ಭಾಗ ಗಂಡು ಮಕ್ಕಳಿದ್ದಾರೆ ಅಂದಾಗ ಉಳಿದಂಥ ಭಾಗ ಏನಾಗಿರ್ತಾರೆ? ಹೆಣ್ಣು ಮಕ್ಕಳಿರ್ತಾರೆ. ಮೊದಲು ಅದು ಎಷ್ಟು ಅಂತ ನಾವು ಕಂಡುಹಿಡಿಯೋಣ. 44 ಗುಣಿಸು 4ನೇ 3, ಇದು ಬರೋದು ಯಾರ್ದು? ಗಂಡು ಮಕ್ಕಳು ಬರ್ತಾರೆ. ಸೊ ಇದನ್ನು ಕಂಡುಹಿಡಿಯೋಣ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಹನ್ನೊಂದಲೇ 33 ಜನ ಯಾರಾಗ್ತಾರೆ? ಗಂಡು ಮಕ್ಕಳಾಗ್ತಾರೆ. ಅಂದರೆ ಇನ್ನು 44ರಲ್ಲಿ 33ನ್ನು ಕಳೀರಿ, 1 1, 11 ಜನ ಹೆಣ್ಣು ಮಕ್ಕಳು ಇರ್ತಾರೆ ಅಂತ ಅರ್ಥ. ಓಕೆ, ನೆಕ್ಸ್ಟ್ 7ನೇ 20 ಭಾಗಿಸು 7ನೇ 4, ಇದರ ಕನಿಷ್ಠ ರೂಪ 20/7 ಡಿವೈಡೆಡ್ ಬೈ 7 ಅಂದರೆ 4/7. ಇಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಈ ಇಂಟುನ ಭಾಗಿಸು ಮಾಡಬೇಕಾಗುತ್ತೆ ನೀವು. ಅಂದರೆ 20/7 ಇಂಟು ಮಾಡಿ, ಇಲ್ಲಿ 4 ಕೆಳಗೆ ಬರುತ್ತೆ, 7 ಮೇಲೆ ಹೋಗುತ್ತೆ, 7 7 ಕ್ಯಾನ್ಸಲ್ ಆಯಿತು, 4 ಒಂದಲೇ 4 ಐದಲೇ 20, ಉತ್ತರ 5. ಓಕೆ, ಕನಿಷ್ಠ ರೂಪ ಬಂದು 5 ಆಗುತ್ತೆ. ಸೊ ಡಿವೈಡೆಡ್ ಬೈನ ನಾವು ಇಂಟು ಮಾಡಿದಾಗ ಮುಂದಿನದನ್ನು ಅಂಶನ ಛೇದ ಮಾಡಬೇಕು, ಛೇದನ ಅಂಶ ಮಾಡಬೇಕು, ಅಂದರೆ ರೆಸಿಪ್ರೋಕಲ್ ಮಾಡಬೇಕು, ವ್ಯುತ್ಕ್ರಮ ಮಾಡಬೇಕು. ನೆಕ್ಸ್ಟ್ ದಶಮಾಂಶ ಕೋಷ್ಟಕದಲ್ಲಿ ದಶಮಾಂಶದ ಮುಂದಿನ ಸ್ಥಾನ. ಸೊ ದಶಮಾಂಶದ ನಂತರ ಏನು ಬರುತ್ತೆ ಅಂತ, ದಶಮಾಂಶ ಆದಮೇಲೆ ದಶಮಾಂಶ ಕೋಷ್ಟಕದಲ್ಲಿ ದಶಾಂಶ ಶತಾಂಶ ಬರುತ್ತೆ. ಏನು ಬರುತ್ತೆ? ಶತಾಂಶ. ನೆಕ್ಸ್ಟ್ ದಶಮಾಂಶ ಸಂಖ್ಯೆಗಳಲ್ಲಿ ಎಡಭಾಗದ ಸಂಖ್ಯೆಗಳನ್ನು ಹಾಗೂ ಬಲಭಾಗದ ಸಂಖ್ಯೆಗಳನ್ನು ಓದುವ ವಿಧಾನ. ಎಡಭಾಗದ ಸಂಖ್ಯೆಗಳು, ಬಲಭಾಗದ ಸಂಖ್ಯೆಗಳು. ಸೊ ದಶಮಾಂಶ ಸಂಖ್ಯೆಗಳಲ್ಲಿ ಎಡಭಾಗದ ಸಂಖ್ಯೆಗಳನ್ನು ನಾವು ಏನು ಮಾಡ್ತೀವಪ್ಪ ಅಂದರೆ ಹಿಡಿಯಾಗಿ ಓದ್ತೀವಿ, ಆ ನಂತರ ಬಿಡಿಯಾಗಿ ಓದ್ತೀವಿ. ಫಾರ್ ಎಕ್ಸಾಂಪಲ್ 14.132, ಈ ಎಡಭಾಗ ಏನಿದೆಯಲ್ಲ ದಶಮಾಂಶ ಸಂಖ್ಯೆಯಿಂದ ಎಡಭಾಗವನ್ನು ಹಿಡಿ ಒಟ್ಟು ಓದ್ತೀವಿ, ಇಲ್ಲಿ ಬಿಡಿಯಾಗಿ ಓದ್ತೀವಿ. ಹಿಡಿ ಬಿಡಿ ನೆನ್ಪಿಟ್ಕೊಳ್ಳಿ. ಸೊ ಬಲಭಾಗದಲ್ಲಿ ಏನಿದೆ ಈ ಸಂಖ್ಯೆಗಳನ್ನು 14.132 ಅಂತ ಯಾವತ್ತೂ ಓದಬಾರ್ದು, 14.132 ಅಂತಲೇ ಓದಬೇಕು. ಸೊ ಇದು ಗಣಿತ ಗೊತ್ತಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಎಷ್ಟೋ ಜನ ದೊಡ್ಡ ದೊಡ್ಡವರೇ ತಪ್ಪನ್ನು ಓದ್ತಾರೆ, ಆ ರೀತಿ ಮಾಡಬಾರ್ದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, 2.35ನ್ನು 10ರಿಂದ ಗುಣಿಸಿದಾಗ ಬರುವ ಗುಣಲಬ್ಧ. ಸೊ ಇದನ್ನು ಗುಣಿಸಿ, 2.35 ಗುಣಿಸು 10, ಒಂದು 0 ಎಕ್ಸ್ಟ್ರಾ ಬರುತ್ತೆ. ಬಿಂದು ಇಲ್ಲ ಅಂತ ತಿಳ್ಕೊಳ್ಳಿ, 0 ಹಾಕ್ಕೊಂಬಿಡಿ. ಈಗ ಇಲ್ಲಿ 2 ಬಿಂದು ಬಿಟ್ಟು 0 ಹಾಕಿ, ಈ 2 ಪಾಯಿಂಟ್ ಬಿಟ್ಟು ಇಲ್ಲಿ ಬರುತ್ತೆ. ಅಂದರೆ 23.50, ಅಥವಾ ಈ 0 ಲೆಕ್ಕಕ್ಕಿಲ್ಲ, 23.5. ಯಾಕಂದರೆ ಬಿಂದು ಆದಮೇಲೆ ಒಂದು ಸಂಖ್ಯೆ ಬಂತು, ಅದ್ರ ಮುಂದೆ ಎಷ್ಟು 0 ಹಾಕಿದರೂ ಕೂಡ ಅದು ವ್ಯಾಲ್ಯೂ ಅಷ್ಟೇ ಬರುತ್ತೆ. ಓಕೆ, ಸೊ ಆಪ್ಷನ್ ಎ ಸರಿಯಾದ ಉತ್ತರ.
ನೆಕ್ಸ್ಟ್ 9.43ರಲ್ಲಿ ನಾಲ್ಕರ ಸ್ಥಾನ. ಸೊ ನಾಲ್ಕರ ಸ್ಥಾನ ಇದೇನು ಏನಾಗುತ್ತೆ ಅಂತಂದರೆ, ಈ ಕಡೆ ನೀವು ಬಿಡಿ 10 100 ಅಂತ ಬರೀತಾರೆ. ದಶಮಾಂಶ ಸಂಖ್ಯೆ ಆದಮೇಲೆ ದಶಾಂಶ, ಶತಾಂಶ, ಸಹಸ್ರಾಂಶ ಈ ರೀತಿ ಹೋಗುತ್ತೆ. ಸೊ ದಶಾಂಶ ಇಲ್ಲಿ 4 ಅಂತಕ್ಕಂಥದ್ದು ಎಲ್ಲಿದೆ ಅಂದರೆ ದಶಾಂಶದಲ್ಲಿದೆ. ಎಸ್, ಆಪ್ಷನ್ ಸಿನಲ್ಲಿ ಆ ಉತ್ತರವನ್ನು ನಾವು ನೋಡ್ತಾ ಇದ್ದೀವಿ. ನೆಕ್ಸ್ಟ್ ಆಯತದ ವಿಸ್ತೀರ್ಣ ಕೇಳಿದರೆ ಆಯತದ ವಿಸ್ತೀರ್ಣದ ಸೂತ್ರ ಏನು? ಉದ್ದ ಗುಣಿಸು ಅಗಲ. ಉದ್ದ ಎಷ್ಟಿದೆ? 5.7 ಇದೆ, ಅಗಲ 3 ಇದೆ. ಗುಣಿಸ್ಬಿಡಿ, ಉದ್ದ ಗುಣಿಸು ಅಗಲ 5.7 ಇಂಟು 3, 3 7 21ಕ್ಕೊಂದು, 2 ದಶಕ, ಮೂರಲ್ಲಿ 15, 16, 17, ಒಂದು ಬಿಂದು ಆದಮೇಲೆ ಚುಕ್ಕೆ ಇಡಬೇಕು. 17.1, 17.1 ಚದುರ ಸೆಂಟಿಮೀಟರ್ ಇಲ್ಲಿದೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಬಿ. ಓಕೆ, ನೆಕ್ಸ್ಟು ಚೌಕದ ವಿಸ್ತೀರ್ಣ. ಚೌಕದ ವಿಸ್ತೀರ್ಣ ಬಾಹು ಗುಣಿಸು ಬಾಹು ಆಗುತ್ತೆ. ಸೊ 3.1 ಇಂಟು 3.1 ಎರಡನ್ನು ಗುಣಿಸಿ 3.1 ಇಂಟು 3.1, 1 1 1, 1 3 3, 3 1 3, 3 3 9, ಕೂಡಿದರೆ 1 6 9, ಇಲ್ಲೊಂದು ಬಿಂದು ಇಲ್ಲೊಂದು ಬಿಂದು ಎರಡು ಬಿಂದು, 9.61, 9.61 ಚದುರ ಮೀಟರ್ ಅಲ್ಲ, ತಪ್ಪು, 9.61 ಚದುರ ಸೆಂಟಿಮೀಟರ್. ನೋಡಿ ಇಲ್ಲಿ ಎಡವಟ್ಟು ಮಾಡ್ಕೊತೀವಿ. ಸೊ ಇಲ್ಲಿ ಸೆಂಟಿಮೀಟರ್ ಕೊಟ್ಟಿದ್ದಾರೆ ಅಂದಮೇಲೆ ಚದುರ ಸೆಂಟಿಮೀಟರ್ ಹೇಳಬೇಕು, ಇಲ್ಲಾಂದರೆ ಸೆಂಟಿಮೀಟರ್ ಮೇಲೆ ಎರಡು ಹಾಕಬೇಕು, ಸ್ಕ್ವೇರ್ ಹಾಕಬೇಕು, ವರ್ಗ ಹಾಕಬೇಕು. ಸೊ ಇಲ್ಲಿ ಮೀಟರ್ ಇರೋದ್ರಿಂದ ಇದನ್ನು ಆಪ್ಷನ್ ಬರಲ್ಲ, ಒಂದೇ ಉತ್ತರ ಇದೆ ಅಂತೇಳಿ ನೀವು ಅದರ ಮಾಡಬಾರ್ದು. ನೆಕ್ಸ್ಟ್, ಅರ್ಧ ಲೀಟರ್ ಹಾಲಿನಲ್ಲಿ ಅರ್ಧದಷ್ಟು ಉಪಯೋಗಿಸಿದರೆ ಉಳಿಯುವಂತಹ ಹಾಲು ಎಷ್ಟು ಅಂತ ಕೇಳಿದ್ದಾರೆ. ಅರ್ಧ ಲೀಟ್ರಲ್ಲಿ ಅರ್ಧದಷ್ಟು ಉಪಯೋಗಿಸಿದರೆ ಡಿವೈಡೆಡ್ ಬೈ ಅರ್ಧ, ಇದನ್ನು ನಾವು ಏನು ಮಾಡಬೇಕು? ಇಂಟು ಮಾಡ್ಕೊಂಬಿಟ್ರೆ 2 divided by, okay, 1/2 divided by 1/2, ಇಂಟುನ ನಾವು ಡಿವೈಡೆಡ್ ಬೈ ಮಾಡಿದರೆ, ಇಂಟು ಮಾಡಿದರೆ 2/1. ಸೊ ಆ್ಯಕ್ಚುಲಿ ಈ ಥರ ಅಲ್ಲ, ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಅರ್ಧ ಲೀಟ್ರ್ ಹಾಲು ಅಂದರೆ 500 ml ಇರುತ್ತೆ. ಸೊ ಅದರಲ್ಲಿ ನಾವು ಅರ್ಧ ಯೂಸ್ ಮಾಡೋದಂದರೆ ಎರಡರಿಂದ ಭಾಗ ಮಾಡಿ ಅಂದರೆ 250 ml ಬರುತ್ತೆ. 250 ml ಅಂದರೆ ಎಷ್ಟು? ಕಾಲು ಲೀಟ್ರು ಈ ಥರ. ಸೊ ಕಾಲು ಲೀಟ್ರು ಅಂತ ಅರ್ಥ ಮಾಡ್ಕೋಬೇಕು. ಅರ್ಧ ಲೀಟ್ರಲ್ಲಿ ಅರ್ಧ ಅಂದರೆ ಕಾಲು ಲೀಟ್ರು ಉಳಿತದೆ ಅಷ್ಟೇ ಅಲ್ವಾ. ನೆಕ್ಸ್ಟ್, 32.5ನ್ನು 10ರಿಂದ ಭಾಗಿಸಿದಾಗ ಬರುವಂಥ ಭಾಗಲಬ್ಧ ಎಷ್ಟು ಅಂತ ಕೇಳಿದ್ದಾರೆ. ಸೊ 32.5ನ್ನು 10ರಿಂದ ಭಾಗ ಮಾಡಿದರೆ ಇಲ್ಲಿ ಒಂದು ಸೊನ್ನೆನ ನಾವು ತೆಗಿಬೇಕು ಅಂತಂದರೆ ಇನ್ನೂ ಒಂದು ಸ್ವಲ್ಪ ಬಿಂದುವನ್ನು ಶಿಫ್ಟ್ ಮಾಡಬೇಕು, 3.25 ಬರುತ್ತೆ. ಎಸ್, ಈ ಥರ.
ನೆಕ್ಸ್ಟ್ ಇಲ್ಲಿ 5.6, 3.8, 2.3 ಹಾಗೂ 4.3ರ ಮೊತ್ತವನ್ನು 4ರಿಂದ ಭಾಗಿಸಿದಾಗ ಸಿಗುವಂಥ ಭಾಗಲಬ್ಧ ಅಂತ ಕೇಳಿದರೆ, ಮೊದಲು ಮೊತ್ತವನ್ನು ಕಂಡುಹಿಡಿಯಿರಿ. 5.6, 3.8, 2.3, 4.3. ಸೊ ಕಂಡುಹಿಡಿಯೋಣ. 6 6 12, 12 1 20ಕ್ಕೆ 0, 8 20ಕ್ಕೆ 0, 2 ದಶಕ. ನೆಕ್ಸ್ಟು 5 5 3 8, 2 10, 10 1 12, 12 1 4, 16, 16.0 ಅಂದರೆ 16 ಅರ್ಧ. ಸೊ ಇಲ್ಲಿ 16 ಅಂತ ಇದೆ, ಆದರೆ ಅವರು 4ರಿಂದ ಭಾಗಿಸಿದಾಗ ಅಂತ ಹೇಳಿದ್ದಾರೆ. 16 4ರಿಂದ ಭಾಗಿಸಿದ್ರೆ 4 ಅಂದರೆ 4 4 16. ಸೊ ಉತ್ತರ 4, 16 ಅಲ್ಲ. ಗೊತ್ತಾಯ್ತಾ? ಸೊ ಈ ರೀತಿ ಮಾಡಬೇಕು, ಅಂದರೆ ಕೂಡ್ಬಿಟ್ಟು ಭಾಗಾಕಾರ ಮಾಡಿ ಅಂತ ಕೊಟ್ಟಿದ್ದಾರೆ. ಇನ್ನು ಹೇಳಿಕೆ ರೂಪದ ಲೆಕ್ಕಗಳನ್ನು ಕೂಡ ಕೊಟ್ಟಿದ್ದಾರೆ. ಸ್ಕ್ರೀನ್ ಮೇಲೆ ಒಂದು ಲೆಕ್ಕವನ್ನು ನಾನು ನಿಮಗೆ ಡಿಸ್ಪ್ಲೇ ಮಾಡಿದ್ದೀನಿ ನೋಡಿ. ಚಂದ್ರನ ಮೇಲೆ ವ್ಯಕ್ತಿಯ ತೂಕ ಭೂಮಿಯ ಮೇಲಿನ ತೂಕದ 1/6ರಷ್ಟಿರುತ್ತದೆ. ಹಾಗಾದರೆ ಭೂಮಿಯ ಮೇಲಿನ ಒಬ್ಬ ವ್ಯಕ್ತಿಯ ತೂಕ 54 ಕಿಲೋಗ್ರಾಮ್ ಆದರೆ ಅವನು ಚಂದ್ರನ ಮೇಲೆ ಎಷ್ಟು ತೂಗುತ್ತಾನೆ ಅಂತ ಕೇಳಿದ್ದಾರೆ. ಸೊ ಈ ಲೆಕ್ಕವನ್ನು ಕಮೆಂಟ್ ಮೂಲಕ ನನಗೆ ಉತ್ತರ ಕೊಡಿ. ನಾನು ಈ ಡಿಸ್ಕ್ರಿಪ್ಷನ್ ಅಂದರೆ ಎರಡೂ ಪಾಠದ ವಿವರಣಾತ್ಮಕ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂಥ ಪ್ರಯತ್ನ ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಿಮಗೆ ಒಂದಷ್ಟು ಡ್ರಿಲ್ ವರ್ಕ್ ಆಗಿದ್ದರೆ ಎಸ್ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.